ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ರಾಜಾಜಿನಗರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಟಿ ಎನ್ ರಾಧಾಕೃಷ್ಣ ಶುಭ ಹಾರೈಸಿದರು.
ಯುಗಾದಿನೂ ಅಷ್ಟೇ, ರಂಜಾನ್ ಒಂದ ಒಂದು ದಿವಸ ಯುಗಾದಿ ಬಂದಿದೆ, ರಂಜಾನ್ ಮಾರನೇ ದಿವಸ ಬಂದಿದೆ. ಇವತ್ತು ಅಭಿಮಾನಿಗಳು, ಈ ಕ್ಷೇತ್ರದ ಜನತೆಗೆ ಏನು ಹೇಳ್ತೀರಾ ಸರ್?
ಹಬ್ಬಗಳು ಜನರಿಗೆ ಪ್ರತಿಯೊಂದು ಸುಖ ಏನು ಖುಷಿ ಕೊಡುವಂಥದ್ದೇ ಯಾವುದೇ ಹಬ್ಬ ಆಗಲಿ. ಅದು ಅದರಲ್ಲೂ ವಿಶೇಷವಾಗಿ ಹಿಂದೂಗಳಿಗೆ ಏನು ಯುಗಾದಿ ಪ್ರಥಮ, ಆ್ಯಕ್ಚುಲಿ ಯುಗಾದಿ ಹಬ್ಬನೇ ಪ್ರಥಮ ಹಬ್ಬ. ನಮಗೆ ಹೊಸ ವರ್ಷಾಚರಣೆ ಯುಗಾದಿಯಿಂದಲೇ ಪ್ರಾರಂಭ ಆಗ್ತದೆ. ಈ ಒಂದು ವಿಶೇಷವಾದಂಥ ಹಬ್ಬನ ಬ ಅದು ವಿಶೇಷವಾಗಿ ಹಳ್ಳಿಗಾಡಿನ ಜನ ಭಾಳ ಚೆನ್ನಾಗಿ ಭಾಳ ವಿಜೃಂಭಣೆಯಿಂದ ಹೊಸ ಯುಗಾದಿಗೆ ಒಂದು ವಿಶೇಷ ಅಂತಂದರೆ ಎಲ್ಲ ಹಳ್ಳಿಗಾಡಿನ ಜನತೆ ಹೊಸ ಬಟ್ಟೆ ಧರಿಸೋದು, ಆಮೇಲೆ ಹೊಸ ರೀತಿಯಲ್ಲಿ ಅದು ಸುಗ್ಗಿ ಮುಗಿದ ನಂತರ ಬರುವಂಥ ಪ್ರಥಮ ಹಬ್ಬ ಇದು. ಭಾಳ ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾರೆ. ಮೊದಲನೇ ದಿವಸ ಹಬ್ಬದ ದಿವಸ ಒಳ್ಳೆಯ ಸಿಹಿ ಊಟ, ಹೋಳಿಗೆ ಊಟ ಹೊಡೆದು ಮಾರನೇ ದಿವಸ ಹೊಸ ತಡುಕು. ಸೊ ಅದು ಕೂಡ ಒಂದು ಸಿಹಿ ಊಟ ಅಂದರೆ ಒಂದು ಖಾರದ ಊಟಕ್ಕೆ ಪ್ರಸಿದ್ಧಿ ಆ ದಿವಸ. ಹಾಗಾಗಿ ಎಲ್ಲರೂ ಭಾಳ ಖುಷಿ ಖುಷಿಯಿಂದ ವಿಜೃಂಭಣೆಯಿಂದ ಈ ಒಂದು ಹಬ್ಬನ ಆಚರಿಸ್ತಾರೆ. ಮುಸಲ್ಮಾನರಿಗೆ ಭಾಳ ವಿಶೇಷವಾದಂಥ ಹಬ್ಬ. ಅವರು ಸಾಕಷ್ಟು ತಿಂಗಳು ತಿಂಗಳು ಅಥವಾ ದಿನಗಳಗಟ್ಟಲೆ ಉಪವಾಸ ಆಚರಣೆ ಮಾಡಿ ಆಚರಿಸುವಂಥ ಅವ್ರಿಗೂ ಕೂಡ ಒಂದು ವಿಶೇಷವಾದಂಥ ಹಬ್ಬ. ಈ ಒಂದು ದಿಶೆಯಲ್ಲಿ ಎಲ್ಲ ಸಮಸ್ತ ಮುಸಲ್ಮಾನ್ ಬಾಂಧವರಿಗೆ ಒಳ್ಳೆಯದಾಗಲಿ ಅಂತ ನಾನು ಅವರು.